Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆನೇ ಪೂಜೆನ ಮುಗಿಸ್ದೆ. ಮುಗಿಸಿದ್ದಾದಮೇಲೆ ಹೊಸ್ಲು ಪೂಜೆ ಎಲ್ಲ ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆನೇ ಈ ರೀತಿ ಪೂಜೆ ಎಲ್ಲ ಆದಮೇಲೆ ಮನೆಯಲ್ಲಿ ಒಂದು ರೀತಿ ಏನೋ ಒಂದು ಪಾಸಿಟಿವಿಟಿ ಅಂತ ಅನಿಸುತ್ತೆ. ಮೈಂಡ್ ಫುಲ್ ಫ್ರೆಶ್ ಆಗಿರುತ್ತೆ. ಅದರಲ್ಲೂ ಈ ಮನೆ ಮುಂದ್ಗಡೆ ಈ ಒಂದು ಎರಡು ದೀಪ ಇಟ್ಬಿಟ್ಟು ಒಂದು ಪುಟ್ಟದಾಗಿ ಯಾವುದಾದ್ರೂ ಡಿಸೈನ್ ಆಗಿರ್ಬೋದು ಹಾಕ್ಬಿಟ್ಟು ಅದರಲ್ಲಿ ಪೂಜೆನ ಮಾಡಿ ಈ ಥರ ಧೂಪದ ಬತ್ತಿ, ಊದ್ಬತ್ತಿ ಮತ್ತು ಹೂವಿನಿಂದ ಅಲಂಕಾರ ಮಾಡಿದರೆ ಆ ಮನೆ ಕಳೆನೇ ಹೆಚ್ಚಾಗುತ್ತೆ. ಹಾಗೆ ನಾನು ಡೈಲಿ ಕೂಡ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ ಅಂದಾಗ ಹೊರಗಡೆ ಹೊಸ್ಲು ಪೂಜೆನೂ ಮಾಡಿ ಹೊಸ್ಲ ಹತ್ರನೂ ಕೂಡ ನಾನು ಕರ್ಪೂರ ಹಚ್ಚಿರ್ತೀನಿ. ಇದು ನನಗೆ ಏನೋ ಒಂದು ರೀತಿ ಖುಷಿ ಅನಿಸುತ್ತೆ. ಹಾಗೆ ನನಗೆ ಅದು ಹಚ್ದಾಗಿಂದ ಕೂಡ ನನಗೆ ಒಳ್ಳೆಯದಾಗಿದೆ. ಹಾಗಾಗಿ ಅದಾದಮೇಲೆ ಇದು ನೋಡಿ, ಇವತ್ತು ನಾನು ಮನೆ ಮುಂದೆ ಹಾಕಿರೋಂಥ ರಂಗೋಲಿ. ಬೆಳಗ್ಗೆನೇ ಎದ್ದು ಅರ್ಲಿ ಮಾರ್ನಿಂಗಲ್ಲೇ ಪೂಜೆ ಮಾಡಿರೋದ್ರಿಂದ ರಂಗೋಲಿ ಕೂಡ ಹಾಕಿದೆ. ಇನ್ನೂ ಸ್ವಲ್ಪ ಟೈಮ್ ಇರುತ್ತಲ್ವ, ನಾವು ಪೂಜೆ ಮಾಡಿದ್ದಾದಮೇಲೆ ಇನ್ನೂ ಟೈಮ್ ಇರುತ್ತೆ. ಆವಾಗ ಬೇಕಾದರೆ ನೀರು ಹಾಕಿದರೆ ಹೋದರೆ ಹೋಗಲಿ, ಅಲ್ಲಿವರೆಗೂ ಪೂಜೆ ಮಾಡೋರ್ಗಾದರೂ ಇರಲಿ ಅಂತ ಹೇಳಿ ರಂಗೋಲಿನೂ ಕೂಡ ಹಾಕಿದೆ. ಹಾಗೆ ಇವತ್ತು ಪೂಜೆನ ಇವತ್ತು ಈ ರೀತಿ ಸಿಂಪಲಾಗಿ ಮಾಡಿದ್ದೀನಿ. ದಾಸವಾಳ ಹೂವಿಂದನೇ ಪೂಜೆ ಮಾಡಿದೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗ್ತಾ ಇತ್ತು, ಯಾಕಂದರೆ ಮಲ್ಲಿಗೆ ಹೂವು ಇದ್ದಿದ್ದರೆ ಇನ್ನೂ ಚೆನ್ನಾಗಾಗ್ತಾ ಇತ್ತು ಅಂತ ಹೇಳಿ. ಮಲ್ಲಯ್ಯನಿಗೆ ಅಂದರೆ ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ, ಹಾಗೆ ನಮ್ಮ ಇಷ್ಟ ದೈವ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದೆ ಅಜ್ಜಯ್ಯ. ಸೊ ಇವೆರಡೂ ಕೂಡ ನಾವು ಮನೆ ದೇವ್ರ ಥರನೇ ನಡ್ಕೋತೀವಿ. ಮಲ್ಲಯ್ಯನಿಗೆ ಏನಂದರೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ಮಲ್ಲಿಗೆ ಹೂವು ಇದ್ದಿದ್ದರೆ ಚೆನ್ನಾಗಾಗ್ತಿತ್ತಲ್ಲ ಅಂತ ಅನ್ಕೋತಾ ಇದ್ದೆ. ಅದಾದಮೇಲೆ ಸರಿ, ಇನ್ನೇನು ಮಾಡೋದಕ್ಕಾಗಲ್ಲ, ಮನೇಲಿ ಯಾವುದಿದೆಯೋ ಅದನ್ನೇ ಇಟ್ಟು ಪೂಜೆ ಮಾಡಿದ್ರಾಯ್ತು ಅಂತ ಹೇಳಿ ದಾಸವಾಳ ಹೂವನ್ನೇ ಇಟ್ಬಿಟ್ಟು ಪೂಜೆ ಮಾಡಿದೆ. ರಾತ್ರಿಯೇ ಅಡುಗೆ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಅಡುಗೆ ಮನೆಯಲ್ಲಿ ಏನೂ ಜಾಸ್ತಿ ಕೆಲಸ ಇಲ್ಲ. ಇವಾಗ ಬೇಗ ಬೇಗ ಹಾಲು ಕಾಯಿಸ್ಬಿಟ್ಟು ಟೀ ಮಾಡಿ ಲಂಚ್ ಬಾಕ್ಸಿಗೆ ಪ್ರಿಪೇರ್ ಮಾಡಬೇಕು ಮತ್ತು ಟಿಫನಿಗೆ ರೆಡಿ ಮಾಡಬೇಕು. ಇದಿಷ್ಟೇ ಕೆಲಸ ಇರೋದು. ಹಾಗೆ ಹಾಸಿಗೆಗಳು, ಬೆಡ್ಶೀಟು ಅದೆಲ್ಲ ಕೂಡ ಕ್ಲೀನಿಂಗ್ ಕೆಲಸ ಇದೆ. ಅದು ಯಾವುದು ಕೂಡ ನಾನು ಇದರಲ್ಲಿ ಹಾಕಿಲ್ಲ.
ಯಾಕಂದರೆ ತುಂಬ ಕೆಲಸ ಅಂತ ಅನ್ನಿಸ್ತು. ಆವಾಗ ನಾನು ವೀಡಿಯೋ ಏನೂ ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರ ನೋಡಿ, ನಾನು ಅಂದ್ಕೊಂಡಂಗೆ ಮನೆ ಹತ್ರ ಮಲ್ಲಿಗೆ ಹೂ ಮಾರೋದಕ್ಕೆ ಬಂದರು. ಬಂದೇ ಬಿಡ್ತಲ್ಲ ಇನ್ನೇನು ಅಂತ ಹೇಳಿ ಮಲ್ಲಿಗೆ ಹೂ ತೊಗೊಂಡು ಒಳಗಡೆ ಬಂದು ಇವಾಗ ದೇವರಿಗೆ ಇಕ್ಕಣ ಅಂತ ಹೇಳಿ ಇಕ್ತಾ ಇದ್ದೀನಿ. ಫಸ್ಟು ನಾವು ಹೊರಗಡೆಯಿಂದ ಹೂ ತೊಗೊಂಬಂದಿದ್ದೀವಿ ಅಂದರೆ ಸ್ವಲ್ಪ ನೀರನ್ನ ಚಿಮುಕಿಸಿ ಅದಾದಮೇಲೆ ಹೂವು ಇಡ್ತೀವಿ. ಇವಾಗ ನೋಡಿ, ಹೂವು ಇಟ್ಟ ಮೇಲೆ ಮಲ್ಲಯ್ಯನ ಅಂದ ಎಷ್ಟು ಚೆಂದ ಕಾಣ್ತಾ ಇದೆ ಅಲ್ಲ, ನನಗಂತೂ ತುಂಬ ಇಷ್ಟ. ಅದರಲ್ಲೂ ಯಾವಾಗ ಇದು ವಿಷಯ ಗೊತ್ತಾಯಿತು ಆವಾಗಿನಿಂದನೂ ಕೂಡ ಆಲ್ಮೋಸ್ಟ್ ಮಲ್ಲಿಗೆ ಹೂವನ್ನು ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ಸೀಸನ್ ಬೇರೆ ಅಲ್ವಾ, ಹಾಗಾಗಿ ಈ ಟೈಮಲ್ಲಿ ನಮಗೆ ಮಲ್ಲಿಗೆ ಹೂವು ಎಲ್ಲ ಆರಾಮಾಗಿ ಸಿಗುತ್ತೆ, ದುಂಡು ಮೊಗ್ಗು ಆ ಥರ ಎಲ್ಲ. ಅದಕ್ಕೋಸ್ಕರ ಇಟ್ಟಿದ್ದೀನಿ. ಆ ಒಂದು ದೀಪದ ಬೆಳಕಲ್ಲಿ ನನಗೆ ನೋಡ್ತಾನೆ ಕುತ್ಕೋಬೇಕು ಅನ್ನೋ ಥರ ಆಗ್ತಾಯಿತ್ತು. ಬಟ್ ಕೆಲಸ ಕೂಡ ಇರುತ್ತಲ್ವ, ಅದನ್ನು ಕೂಡ ನೋಡ್ಕೋಬೇಕು. ಹಾಗಾಗಿ ಈ ಕಡೆ ಕೆಲಸ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟು ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸ್ಬಿಟ್ಟು ಅದಾದಮೇಲೆ ಟಿಫನ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ಟಿಫನಿಗೆ ಏನಂದರೆ ನಿಂಬೆಹಣ್ಣಿನ ರೇಟ್ ಅಂತೂ ತುಂಬ ವಿಪರೀತ ರೇಟ್ ಆಗಿಬಿಟ್ಟಿದೆ ನಮ್ಮೂರಲ್ಲಿ. ಒಂದು ನಿಂಬೆಹಣ್ಣು ಬಂದುಬಿಟ್ಟು 10 ರೂಪಾಯಿ ಹೇಳ್ತಾ ಇದ್ದಾರೆ, ಪುಟ್ಟ ನಿಂಬೆಹಣ್ಣನ್ನೇ. ಹಾಗಾಗಿ ಇವತ್ತು ನಿಂಬೆಹಣ್ಣು ಹಾಕ್ದೇ ಚಿತ್ರಾನ್ನ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಹುಣಸೆಹಣ್ಣನ್ನು ನೆನೆ ಇಟ್ಟಿದ್ದೀನಿ, ಹುಣಸೆಹಣ್ಣನ್ನು ಹಿಂಡ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಶೇಂಗಾ ಎಲ್ಲ ಜಾಸ್ತಿ ಹಾಕಿದರೆ ಟೇಸ್ಟ್ ಅಂತ ಅನಿಸುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಶೇಂಗಾನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಏನಂದರೆ ನಾವು ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಶೇಂಗಾನ ಸಪ್ರೇಟಾಗಿ ಒಂದು ಸ್ವಲ್ಪ ಪ್ಲೇಟಲ್ಲಿ ಎತ್ತಿಟ್ಕೋಬೇಕು. ಇಲ್ಲ ಅಂತ ಹೇಳಿದರೆ ನಾವು ಹುಣಸೆಹಣ್ಣಿನ ಗೊಜ್ಜೆಲ್ಲ ಹಾಕ್ತೀವಲ್ವ, ಆವಾಗ ಶೇಂಗಾ ಕಾಳೆಲ್ಲ ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಸ್ವಲ್ಪ ಎತ್ತಿಟ್ಕೋತೀನಿ. ಇವಾಗ ಹುಣಸೆಹಣ್ಣನ್ನು ಇಟ್ಟಿದ್ದೆ, ಚೆನ್ನಾಗಿ ನೆಂದ್ಕೊಂಡಿದೆ. ಮತ್ತು ಇವಾಗ ಚಿತ್ರಾನ್ನಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ ಹಾಗೆ ಕರಿಬೇವಿನ ಸೊಪ್ಪನ್ನ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಎಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇನೆಂದರೆ ಇದರಲ್ಲಿ ಡೈರೆಕ್ಟಾಗಿ ನಾವು ಒಗ್ಗರಣೆ ಎಲ್ಲ ಹಾಕಿ ಮಾಡಿದರೂ ಚೆನ್ನಾಗಿರುತ್ತೆ. ಬಟ್ ಇದು ಶೇಂಗಾ ಎಲ್ಲ ತೆಗೆದಿಟ್ಟು ಲಾಸ್ಟಲ್ಲಿ ಹಾಕಿ ನಾವು ಮಿಕ್ಸ್ ಮಾಡಿದರೆ ಅದೊಂದು ರೀತಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಆ ಥರ ಮಾಡ್ತೀನಿ. ಇವಾಗ ಶೇಂಗಾ ಕಾಳೆಲ್ಲ ಸ್ವಲ್ಪ ತೆಗೆದು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ಶೇಂಗಾ ಕಾಳನ್ನ ಪಕ್ಕಕ್ಕೆ ಎತ್ತಿಕ್ಬಿಡೋಣ. ಲಾಸ್ಟಲ್ಲಿ ಒಗ್ಗರಣೆ ಎಲ್ಲ ರೆಡಿ ಆಗುತ್ತಲ್ವ, ಆವಾಗ ಇದನ್ನು ಹಾಕಿ ನಾನು ಕಲಿಸ್ತೀನಿ. ಕೆಲವೊಬ್ಬರೆಲ್ಲ ಕೇಳ್ತಾ ಇದ್ರಿ, ಅಕ್ಕ ನೀವು ಡೈಲಿ ಮಾಡುವಂಥ ರೆಸಿಪಿ ವೀಡಿಯೋಸ್ನು ಕೂಡ ಇದರಲ್ಲಿ ಶೇರ್ ಮಾಡಿ ಅಂತ ಹೇಳಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಇದನ್ನು ಶೇರ್ ಮಾಡಿದ್ದೀನಿ. ಇನ್ಮೇಲೆ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಮ್ಮ ಮನೇಲಿ ನಾರ್ಮಲಾಗಿ ನಾವು ಏನು ಅಡುಗೆ ಮಾಡ್ತೀವಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಯಾಕಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಅಡುಗೆಗಳು ಇರುತ್ತೆ. ಅಂದರೆ ನಾರ್ಮಲಾಗಿ ಅದೇ ಹೆಸ್ರುಗಳೇ ಇರುತ್ತೆ, ಆದರೆ ಅದನ್ನು ಮಾಡುವಂಥ ವಿಧಾನ ಬೇರೆ ಇರುತ್ತೆ, ಅದಕ್ಕೆ ಹಾಕುವಂಥ ಪದಾರ್ಥ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಬೇರೆ ಬೇರೆ ಇರ್ಬೋದು. ಹಾಗಾಗಿ ಎಲ್ಲದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ರಂಗೋಲಿ ಬಗ್ಗೆಯೂ ಕೂಡ ಕೇಳಿದ್ರಿ, ಪುಟ್ಟ ಪುಟ್ಟ ರಂಗೋಲಿಗಳ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಪುಟ್ಟ ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನಮಗೆ ನಿಜವಾಗ್ಲೂ ತುಂಬ ಮೋಟಿವೇಶನ್ ಸಿಗುತ್ತೆ. ಹಾಗೆ ಇನ್ನೂ ಕೂಡ ಒಂದು ಒಳ್ಳೊಳ್ಳೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಲೂ ಕೂಡ ನಮಗೂ ಪ್ರೌಡ್ ಆಗುತ್ತಲ್ವ, ಸ್ವಲ್ಪ ನಮಗೂ ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಗೇನು ಅನಿಸ್ತು ಅಂತಲೂ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ. ಇವಾಗ ಅರಿಶಿನ ಉಪ್ಪು ಎಲ್ಲ ಹಾಕಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಅರಿಶಿನದ ಪುಡಿ ಹಾಗೆ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಉಪ್ಪು ಇಲ್ಲಿ ಜಾಸ್ತಿ ಹಾಕ್ಕೊಳೋದಕ್ಕೆ ಹೋಗಬೇಡಿ, ಅಕಸ್ಮಾತ್ ಸ್ವಲ್ಪ ಜಾಸ್ತಿ ಆದ್ರೂ ಕಷ್ಟ ಆಗುತ್ತಲ್ವ. ಹಾಗಾಗಿ ನೀವು ಲಾಸ್ಟಲ್ಲಿ ಸ್ವಲ್ಪ ರುಚಿ ನೋಡಿಬಿಟ್ಟು ಉಪ್ಪು ಏನಾದ್ರು ಕಡಿಮೆ ಇತ್ತಂದರೆ ಅವಾಗ ನೀವು ಬೇಕಾದ್ರೆ ಉಪ್ಪು ಸೇರಿಸ್ಕೋಬೋದು. ಹಾಗಾಗಿ ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಇವಾಗ ನಾನು ಹುಣಸೆಹಣ್ಣು ಎಲ್ಲ ಹಿಂಡಿ ನೀಟಾಗಿ ಇಟ್ಕೊಂಡಿದ್ನಲ್ವ, ಆ ಹುಣಸೆಹಣ್ಣಿನ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆಲಿ ಎಲ್ಲ ಬಿಟ್ಕೋಬೇಕಂದ್ರೆ ನೀರಿನ ಪ್ರಮಾಣ ಇರುತ್ತಲ್ವ ಆ ಹುಣಸೆಹಣ್ಣಲ್ಲಿ, ಅದೆಲ್ಲ ಬಿಟ್ಕೊಂಡು ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಆವಾಗ ನಮಗೆ ಚೆನ್ನಾಗಿ ಬರುತ್ತೆ ಟೇಸ್ಟು ಅದೆಲ್ಲ. ಇಲ್ಲಾಂದರೆ ಟೇಸ್ಟೇ ಒಂಥರ ಇರುತ್ತೆ. ಮತ್ತು ಇದನ್ನು ನಾವು ಎಲ್ಲಿಗಾದರೂ ಹೋಗ್ಬೇಕಂದ್ರೂ ಕೂಡ ಈ ರೀತಿ ಗೊಜ್ಜನ್ನು ರೆಡಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ತಗೊಂಡು ಹೋದರೆ ರೈಸಲ್ಲಿ ಕಲಸಿ ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಅದು ಕೂಡ ಒಂದು ರೀತಿ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನಾವು ಇದನ್ನೆಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಹಾಗೆ ಇದು ನೋಡಿ ಇವಾಗ ಗೊಜ್ಜು ಕೂಡ ರೆಡಿ ಆಗ್ತಾಯಿದೆ. ತಳ ಒಟ್ಟು ಹತ್ತಬಾರ್ದು. ತಳ ಹತ್ತಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಸೀದೋಗಿರೋ ಸ್ಮೆಲ್ ಬರುತ್ತಲ್ವ, ಅದೆಲ್ಲ ಅಡುಗೆ ಒಳಗಡೆ ಮಿಕ್ಸ್ ಆಗಿಬಿಡುತ್ತೆ, ಟೇಸ್ಟ್ ಒಂಥರ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ಇದೇ ರೀತಿ ಕೈ ಆಡ್ತಾನೇ ಇರ್ತೀನಿ. ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡಿ ಆಯಿತಾ, ಇದೇನಪ್ಪ ಇಷ್ಟೊಂದು ಸಲ ಕೈ ಆಡ್ತಾನೆ ಇದ್ದಾರಲ್ಲ ಇವರು ಅಂತ ಹೇಳಿ. ಇವಾಗ ಇದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನಿವಾಗ ಇದನ್ನು ಕೆಳಗಡೆ ಇಳಿಸ್ಕೊಂಡು ರೈಸ್ನ ಮಿಕ್ಸ್ ಮಾಡ್ತೀನಿ. ತಣ್ಣಗಿರೋ ರೈಸ್ ಇದ್ದರೆ ತಣ್ಣಗಿರೋ ರೈಸ್ನ ಯೂಸ್ ಮಾಡ್ಬೋದು, ಇಲ್ಲ ಬಿಸಿ ಅನ್ನ ಇದೆ ಅಂದರೆ ಬಿಸಿ ಅನ್ನನೂ ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಬಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಬಿಸಿ ಅನ್ನನೇ ನಾನಿಲ್ಲಿ ಮಿಕ್ಸ್ ಮಾಡ್ತೀನಿ. ಹಾಗೆ ಒಂದು ಸ್ವಲ್ಪ ಗೊಜ್ಜನ್ನ ತೆಗೆದು ಒಂದು ಬೌಲಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಯಾಕಂದರೆ ಹುಣಸೆಹಣ್ಣು ಹಾಕಿರ್ತೀವಲ್ವ, ಸ್ವಲ್ಪ ಹುಳಿ ಅಂಶ ಜಾಸ್ತಿ ಆಗಿಬಿಟ್ರೆ ನಮ್ಗೆ ಊಟ ಮಾಡ್ಬೇಕಾದ್ರೆ ಹುಳಿ ಹುಳಿ ಅಂತ ಅನಿಸ್ತಿರುತ್ತೆ. ಹಾಗಾಗಿ ಸ್ವಲ್ಪ ಗೊಜ್ಜನ್ನ ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ನಾವು ರೈಸ್ ಎಲ್ಲ ಹಾಕಿ ಕಲಸಿದಾದ್ಮೇಲೆ ಇಲ್ಲ ಸ್ವಲ್ಪ ಕಡಿಮೆ ಇದೆ ಅಂದರೂ ಕೂಡ ಗೊಜ್ಜು ಹಾಕ್ಬಿಟ್ಟು ಮತ್ತೆ ಕಲಿಸ್ಬೋದು, ಅಥವಾ ಜಾಸ್ತಿ ಆಗಿದೆ ಅಂದರೆ ಕಲಸೋದಕ್ಕಾಗಲ್ವಲ್ಲ. ಹಾಗಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ರೈಸ್ನೆಲ್ಲ ಈ ಒಂದು ಬಾಣಲೆ ಒಳಗಡೆ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಈ ಥರ ಬಾಣಲೆ ಒಳಗಡೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ ನಮಗೆ ಬಿಸಿ ಬಿಸಿಯಾಗಿ ಹುಣಸೆಹಣ್ಣಿನ ಚಿತ್ರಾನ್ನ ರೆಡಿ. ನನಗೆ ತುಂಬ ಇಷ್ಟ, ತುಂಬ ದಿನ ನಂತರ ಮಾಡ್ತಾಯಿರೋದು. ಅದು ಕೂಡ ನಿಂಬೆಹಣ್ಣು ತುಂಬ ರೇಟ್ ಆಗಿದೆ ಅಂತ ಹೇಳಿ. ಬೇಸಿಗೆ ಟೈಮಲ್ಲಿ ನಾವು ಜಾಸ್ತಿ ಉಪಯೋಗಿಸೋದೇ ನಿಂಬೆಹಣ್ಣು, ಯಾಕಂದರೆ ಶರ್ಬತ್ತು ಮಾಡ್ಕೊಳೋದಕ್ಕೆ ಅದಕ್ಕೆಲ್ಲ ಜಾಸ್ತಿ ನಿಂಬೆಹಣ್ಣನ್ನು ಉಪಯೋಗಿಸ್ತೀವಿ. ಅದೇ ಈ ಟೈಮಲ್ಲೇ ಜಾಸ್ತಿ ರೇಟು. ಏನು ಮಾಡೋದು ಹೇಳಿ, ಎಲ್ಲ ಕೂಡ ವಿಪರೀತ ರೇಟು. ಒಂದು ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಅಥವಾ ನೋಡಿ ಇವಾಗ ನಿಂಬೆಹಣ್ಣಾಗಿರ್ಬೋದು, ತುಂಬ ವಿಪರೀತ ರೇಟು. ಹಾಗಾಗಿ ಏನಿದೆಯೋ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಲ್ವ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಶೇಂಗಾ ಕಾಳು ನಾನು ಏನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ನೋ ಅದನ್ನು ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಬಿಟ್ರೆ ನಮಗೆ ಹುಣಸೆಹಣ್ಣಿನ ಚಿತ್ರಾನ್ನ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿ ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆ ಸ್ವಲ್ಪ ಉಪ್ಪಿನಕಾಯಿಯನ್ನು ಹಾಕ್ಕೊಂಡು, ಇಲ್ಲ ಮೊಸರಾದರೂ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಮೊಸರಾಗಲಿ ಇಲ್ಲ ಉಪ್ಪಿನಕಾಯಿ ಆಗಲಿ ಹಾಕ್ಕೊಂಡು ತಿನ್ನೋದು. ಹಾಗಾಗಿ ನಾನು ಮೊಸರು ಇಲ್ಲ ಉಪ್ಪಿನಕಾಯಿನ ಹಾಕ್ಕೊಂಡು ತಿಂತೀನಿ, ಇಲ್ಲ ಅಂದರೆ ಹಾಗೇನೂ ಕೂಡ ತಿನ್ಬೋದು. ಇವಾಗ ಮಕ್ಕಳಿಗೆ ಇವಾಗ ಬೇಸಿಗೆಗಾಲ ಬೇರೆ ಅಲ್ವಾ, ಹಾಗಾಗಿ ಮಕ್ಕಳಿಗೆ ಜಾಸ್ತಿ ಫ್ರೂಟ್ಸ್ನ ಕೊಡ್ತಾಯಿದ್ದೀವಿ. ಈ ಟೈಮಲ್ಲಿ ಮಕ್ಕಳು ಊಟ ಮಾಡೋದಾಗಲಿ ಎಲ್ಲ ಕಡಿಮೆ ಅಲ್ವಾ, ಹಾಗಾಗಿ ಕರ್ಬೂಜ ಹಣ್ಣಿತ್ತು, ಅದನ್ನು ಕಟ್ ಮಾಡಿ ಭ್ರಮರಂಗೆ ಕೊಟ್ಟಿದ್ದೀನಿ. ಹಾಗೆ ಅಜಯ್ಗೂ ಕೂಡ ಲಂಚ್ ಬಾಕ್ಸಿಗೆ ಇಟ್ಟಿದ್ದೀನಿ. ಇವತ್ತು ಸ್ಕೂಲಲ್ಲಿ ಎಕ್ಸಾಮ್ ಇಲ್ಲ, ಆದರೂ ಫುಲ್ ಡೇ ಕ್ಲಾಸ್ ಇದೆ ಅಂತ ಹೇಳಿದ್ರು. ಅಂದರೆ ನೆಕ್ಸ್ಟ್ ಎಕ್ಸಾಮಿಗೆಲ್ಲ ಪ್ರಿಪೇರ್ ಮಾಡ್ತೀವಿ, ಮಧ್ಯದಲ್ಲಿ ಗ್ಯಾಪ್ ಇತ್ತಲ್ವ, ಹಾಗಾಗಿ ಬೇಡ ಮನೇಲೇ ಇರೋದು ಕಳಿಸಿ ಅಂತ ಹೇಳಿದರು. ಅದಕ್ಕೋಸ್ಕರ ಅವನನ್ನು ಕಳಿಸಿದ್ದೀನಿ. ಲಂಚ್ ಬಾಕ್ಸ್ ಎಲ್ಲ ಹಾಕ್ಬಿಟ್ಟು ಅವನಿಗೆ ಫ್ರೂಟ್ಸ್ ಎಲ್ಲ ಇಟ್ಟು ಕಳಿಸಿದ್ದೀನಿ. ಈಗ ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಸಿಗೆ ತೊಳೆಯೋದಿತ್ತಲ್ಪ ಅದೆಲ್ಲ ತೊಳೆದು ಕ್ಲೀನ್ ಮಾಡಿಬಿಟ್ಟು ಈಗ ಫೇಸಿಗೆ ಸ್ವಲ್ಪ ಅಲೋವೆರಾ ಜೆಲ್ನ ಹಚ್ಕೋತಾ ಇದ್ದೀನಿ. ಇವಾಗ ನ್ಯಾಚುರಲ್ ಆಗಿರುವಂಥ ಅಲೋವೆರಾ ಜೆಲ್ ಯೂಸ್ ಮಾಡಿದರೂ ತುಂಬ ಒಳ್ಳೆಯದು. ಆದರೆ ನಮ್ಮ ಮನೆ ಹತ್ರ ಜಾಸ್ತಿ ಇದು ಅಲೋವೆರಾ ಏನು ಗಿಡಗಳಿದಾವೋ ಅದೆಲ್ಲ ಇಲ್ಲ. ಹಾಗಾಗಿ ನಾನು ಪತಂಜಲಿ ಇದು ಬರುತ್ತಲ್ವ ಅಲೋವೆರಾ ಜೆಲ್ಲು, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಫೇಸಿಗೆ ಒಂದು ಸ್ವಲ್ಪ ಈ ಥರ ಹಚ್ಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡ್ಕೋತೀನಿ. ಈ ಥರ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ಡಾರ್ಕ್ ಸ್ಪಾಟ್ಸ್ ಅಂತ ಇರುತ್ತಲ್ವ, ಇವಾಗ ಗುಳ್ಳೆಗಳಾಗಿ ಹಾಗೆ ಮುಖದ ಮೇಲೆ ಕಲೆಗಳೆಲ್ಲ ಉಳ್ಕೊಂಡಿರ್ತಾವಲ್ವ, ಆ ಕಲೆಗಳೆಲ್ಲ ನಮಗೆ ಡೈಲಿ ನಾವು ಇದನ್ನ ಅಪ್ಲೈ ಮಾಡಿ ಮಸಾಜ್ ಮಾಡ್ತಾ ಬಂದರೆ ಅದು ಕ್ರಮೇಣವಾಗಿ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಡೈಲಿ ಒಂದು 5 ನಿಮಿಷನಾದರೂ ನಾನು ಟೈಮ್ ಕೊಟ್ಕೊಂಡು ಫೇಸಿಗೆ ನೀಟಾಗಿ ಅದನ್ನು ಈ ರೀತಿ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಒಂದು 5 ನಿಮಿಷ ಅದನ್ನು ಒಣಗೋದಕ್ಕೆ ಬಿಟ್ಟು ಅದಾದಮೇಲೆ ಫೇಸ್ ವಾಶ್ ಮಾಡ್ಕೋತೀನಿ. ಡೈಲಿ ಇದು ಒಂದು ಟೈಮ್ ನಾನು ಮಾಡೇ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಫೇಸಲ್ಲಿ ನನಗೆ ಎಲ್ಲಿ ಗುಳ್ಳೆ ಮಾರ್ಕ್ಸ್ ಎಲ್ಲ ಇದ್ವೋ ಅದೆಲ್ಲ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದರೆ ಇವಾಗ ನ್ಯಾಚುರಲ್ ಆಗಿರೋಂಥದ್ದನ್ನೇ ನಾವು ಯೂಸ್ ಮಾಡ್ತಾ ಬಂದರೆ ನಮಗೆ ಅದರಿಂದ ರಿಸಲ್ಟ್ ಸಿಗುತ್ತೆ. ಸ್ವಲ್ಪ ಲೇಟಾಗಿ ಸಿಗ್ಬೋದು, ಆದರೆ ಸಿಕ್ಕೇ ಸಿಗುತ್ತೆ ನಮಗೆ ರಿಸಲ್ಟ್ ಅನ್ನೋದು. ಹಾಗಾಗಿ ನಾವು ಇದನ್ನು ಜಾಸ್ತಿ ನ್ಯಾಚುರಲ್ ಆಗಿರೋಂಥದ್ದನ್ನೇ ಟ್ರೈ ಮಾಡಬೇಕು. ಸುಮ್ಮನೆ ಕೆಮಿಕಲ್ ಇರೋಂಥ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ, ಅದನ್ನು ಯೂಸ್ ಮಾಡಿಕೊಂಡು ಎಷ್ಟೊಂದು ಜನ ಫೇಸೆಲ್ಲ ಹಾಳು ಮಾಡ್ಕೊಂಡಿದ್ದಾರೆ. ಮತ್ತು ಫೇಸ್ ಮೇಲೆ ಯೂಸ್ ಮಾಡೋದ್ರಿಂದ ಫೇಸಿಂದ ಅಂದರೆ ಚರ್ಮ ಕ್ಯಾನ್ಸರ್ ಅಂತಂದೆಲ್ಲ ಬರ್ತಾ ಇದೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನಾನು ಇವಾಗ ಜಾಸ್ತಿ ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು ಹೊರಗಡೆ ಇವಾಗ ಗೊತ್ತಿಲ್ಲದೇ ಥರ ಯಾರೋ ಹೇಳಿದ್ರಂತ ಹೇಳ್ಬಿಟ್ಟು ತೊಗೊಂಬಂದು ಯೂಸ್ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ಇವಾಗೆಲ್ಲ ನೋಡ್ತಾ ಇದ್ದೀವಲ್ವ, ಅದರಿಂದ ಆಗಿರೋಂಥ ಸೈಡ್ ಎಫೆಕ್ಟ್ಸ್ ಎಲ್ಲ. ಹಾಗಾಗಿ ನಾನು ಈ ಥರ ಅಲೋವೆರಾ ಜೆಲ್ನ ಯೂಸ್ ಮಾಡಿಕೊಂಡು ಫೇಸ್ಗೆ ಸ್ಕ್ರಬ್ ಮಾಡ್ಕೋತೀನಿ. ಒಂದು 5 ನಿಮಿಷ ಅಲ್ವಾ, ಒಂದು 5 ನಿಮಿಷ ಟೈಮ್ ಕೊಟ್ಟರೆ ಸಾಕು, ಆರಾಮಾಗಿ ನಮ್ಮ ಮನೇಲೇ ನಮ್ಮ ಫೇಸ್ನ ಕ್ಲಿಯರ್ ಮಾಡ್ಕೋಬೋದು. ಇದಕ್ಕಂತಲೇ ನಾವು ಸಪ್ರೇಟಾಗಿ ಹೊರಗಡೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತು ನಮಗೆ ನ್ಯಾಚುರಲ್ ಆಗಿರೋಂಥ ಅಲೋವೆರಾನೇ ಸಿಕ್ಕರೆ ಇನ್ನೂ ಬೆಸ್ಟು. ಅದೇನೆಂದರೆ ನಾವು ಕೆಲವೊಬ್ಬರಿಗೆ ಅಲೋವೆರಾ ಆಗಲ್ಲ ಅಂತ ಹೇಳ್ತಾರೆ, ಅವರು ಈ ಥರ ಅಂದರೆ ಇವಾಗ ಬರುತ್ತಲ್ವ ಟ್ಯೂಬಲ್ಲಿ, ಆ ಥರ ಯೂಸ್ ಮಾಡ್ಬೋದು. ಇಲ್ಲ ಅಂದರೂ ಕೂಡ ನ್ಯಾಚುರಲ್ ಆಗಿರೋಂಥದ್ದನ್ನೇ ತೊಗೊಂಡು ನೀಟಾಗಿ ಒಂದು 5ರಿಂದ 6 ಸಲ ನೀಟಾಗಿ ವಾಶ್ ಮಾಡಿಬಿಡ್ಬೇಕು. ಯಾಕಂದರೆ ಅಲೋವೆರಾ ಜೆಲ್ಲಲ್ಲಿ ಯೆಲ್ಲೋ ಕಲರು ಒಂದು ಕಲರ್ ಬರ್ತಾನೆ ಇರುತ್ತೆ. ಸೊ ಅದು ಇದ್ದರೆ ಮಾತ್ರ ನಾವು ತಲೆಗೆ ಹಚ್ಕೊಂಡ್ರು ಅಥವಾ ಫೇಸಿಗೆ ಹಚ್ಕೊಂಡ್ರು ನಮ್ಗೆ ಆಗಲ್ಲ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಅದನ್ನು ನೀರಲ್ಲಿ ತೊಳೆದು ಅದನ್ನು ಮಿಕ್ಸಿ ಮಾಡಿಕೊಂಡು ಅದನ್ನು ನಾವು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಆವಾಗ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲ ಅಂತ ಹೇಳಿದರೆ ಡೈರೆಕ್ಟಾಗಿ ನಾವು ಅದನ್ನು ಯೂಸ್ ಮಾಡಿದ್ವಿ ಅಂದರೆ ನಮಗೆ ಇಮಿಡಿಯೇಟ್ಲಿ ತಲೆನೋವಾಗಿರ್ಬೋದು, ಅಥವಾ ಮುಖದ ಮೇಲೆ ಹಚ್ಕೊಂಡ್ರೆ ಅದನ್ನು ಒಂದು ರೀತಿ ಕಡ್ತ ಥರ ಆಗೋದು, ಆ ಥರ ಆಗ್ತಾಯಿರುತ್ತೆ. ಹಾಗಾಗಿ ನೀವು ಏನಾದ್ರು ಯೂಸ್ ಮಾಡ್ತಿದ್ದೀರಿ ಅಂದರೆ ಒಂದು 4ರಿಂದ 5 ಸಲನಾದರೂ ಅದನ್ನು ನೀಟಾಗಿ ತೊಳೆದು ಅಲೋವೆರಾನ ಆಮೇಲೆ ಯೂಸ್ ಮಾಡಿ. ಆವಾಗ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಇವಾಗ ಒಂದು 5 ನಿಮಿಷ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಸೋಪು ಅಥವಾ ಏನೂ ಯೂಸ್ ಮಾಡಿಲ್ಲ, ಹಾಗೆ ಬರೀ ತಣ್ಣೀರಲ್ಲಿ ಹಿಂಗೆ ಫೇಸ್ ವಾಶ್ ಮಾಡ್ಕೊಂಬಂದೆ. ನಿಮಗೆ ಗೊತ್ತಾಗ್ತಾಯಿದೆ ನೋಡಿ, ನನ್ನ ಮೊದಲಿನ ಸ್ಕಿನ್ ಅಂದರೆ ಇವಾಗ ಹಚ್ಬೇಕಾದ್ರೆ ಯಾವ ಥರ ಇತ್ತು ಸ್ಕಿನ್ ಅದು ಅಲ್ಲ, ಅದಕ್ಕೂ ನನಗೆ ಒಂದು 5-6 ವೀಡಿಯೋ ಇಲ್ಲ ಒಂದು ತಿಂಗಳು ಬ್ಯಾಕ್ ನನ್ನ ಫೇಸ್ ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ಅಂತ ನಿಮಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ. ಯಾಕಂದರೆ ನಾನು ಕಂಟಿನ್ಯೂ ಆಗಿ ಡೈಲಿ ಇದನ್ನು ಮಾಡ್ತಾ ಬಂದಿದ್ದೀನಿ. ಹಾಗಾಗಿ ಇವಾಗ ಡೈಲಿ ನಾವು ಮನೆ ಮುಂದೆ ಅವಸರವಾಗಿ ಬಿಡಿಸುವಂಥ ಒಂದಷ್ಟು ರಂಗೋಲಿಗಳನ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ದೊಡ್ಡ ದೊಡ್ಡದಾಗಿ ರಂಗೋಲಿನ ಬಿಡಿಸೋದಕ್ಕೆ ಕೆಲವೊಬ್ರಿಗೆ ಟೈಮು ಕೂಡ ಇರಲ್ಲ. ಯಾಕಂದರೆ ಪಾಪ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರೆ, ಮನೇಲಿ ಪುಟ್ಟ ಪುಟ್ಟ ಮಕ್ಳು ಇರ್ತಾರೆ, ಅವ್ರನ್ನೆಲ್ಲ ನೋಡಿಕೊಂಡು ಇದೆಲ್ಲ ಮಾಡಬೇಕಂದ್ರೆ ಆಗಲ್ವಲ್ಲ. ಈ ಥರ ಚಿಕ್ಕ ಚಿಕ್ಕ ರಂಗೋಲಿನ ಬಿಡಿಸಿದ್ರೆ ಮನೆ ಮುಂದೆನೂ ಕೂಡ ಅಂದವಾಗಿ ಕಾಣುತ್ತೆ, ಹಾಗೆ ರಂಗೋಲಿ ಬಿಡಿಸಿಲ್ಲ ಅನ್ನೋ ಟೆನ್ಷನ್ ಕೂಡ ಇರೋದಿಲ್ಲ, ಮತ್ತು ಬೇಗ ಕೂಡ ಆಗುತ್ತೆ. ಹಾಗಾಗಿ ಸಿಂಪಲಾಗಿರುವಂಥ ರಂಗೋಲಿ ತೋರಿಸ್ತಾ ಇದ್ದೀನಿ. ಮತ್ತು ರಂಗೋಲಿ ಬರದೇ ಇರೋರು ಸಹ ಈ ರಂಗೋಲಿನ ಬಿಡಿಸ್ಬೋದು. ಚಿಕ್ಕ ಚಿಕ್ಕ ರಂಗೋಲಿಗಳನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಆಯಿತಾ.
ಈ ರಂಗೋಲಿಗಳ್ನ ನಾನು ಜಸ್ಟು ಹಾಗೇ ಇವಾಗ ಕೆಲವೊಂದಷ್ಟು ರಂಗೋಲಿಗಳು ನಿಮಗೆ ಗೊತ್ತಿರ್ಬೋದು ಈ ಡಿಸೈನ್ಸು, ಕೆಲವೊಂದು ಗೊತ್ತಿಲ್ಲದೆ ಇರೋ ಕೂಡ ಇದಾವು. ಏನಂದರೆ ನಾನು ಇಮಿಡಿಯೇಟ್ಲಿ ಇವಾಗ ಏನು ನಿಮಗೆ ವಿಡಿಯೋ ಶೂಟ್ ಮಾಡಿ ತೋರಿಸ್ತಾ ಇದ್ದೀನೋ ಅದರಲ್ಲೇ ಹಾಗೆ ನಾನು ಬಿಡಿಸಿರೋದು. ಮತ್ತು ನನಗೆ ಇದು ಪರ್ಟಿಕ್ಯುಲರಾಗಿ ಇದೇ ಡಿಸೈನ್ ಬಿಡಿಸ್ಬೇಕಂತಂದೇನಿಲ್ಲ, ಚುಕ್ಕೆ ಇಟ್ಬಿಟ್ಟು ನನಗೆ ಯಾವ ಥರ ತೋಚುತ್ತೋ ಆ ಥರ ಬಿಡಿಸಿದ್ದೀನಿ. ನನಗೆ ಯಾವಾಗಲೂ ಅಷ್ಟೇ ಇದೇ ರಂಗೋಲಿ ಬಿಡಿಸ್ಬೇಕು ಅದೇ ರಂಗೋಲಿ ಬಿಡಿಸ್ಬೇಕಂತಂದು ನಾನು ತಲೇಲಿ ಇಟ್ಕೊಂಡಿರಲ್ಲ. ಚುಕ್ಕೆ ಇಟ್ಟಾದಮೇಲೆ ನಮಗೆ ನನ್ನ ಕೈ ಹೇಗೆ ಹೋಗುತ್ತೋ, ಅಂದರೆ ನನಗೆ ಯಾವ ಥರ ಬಿಡಿಸ್ಬೇಕಂತ ಮನಸ್ಸು ತೋಚುತ್ತೋ ಆ ಥರ ರಂಗೋಲಿಗಳನ್ನ ಬಿಡಿಸ್ತಾ ಇರ್ತೀನಿ. ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಕೂಡ ಅದೊಂದು ರೀತಿ ನನಗೆ ಹ್ಯಾಬಿಟ್ ಆಗಿಬಿಟ್ಟಿದೆ. ಕೆಲವೊಬ್ರಿಗೆ ಒಂದೊಂದು ರೀತಿ ಅಲ್ವಾ, ಸೊ ನನಗೆ ಈ ರೀತಿ ಅಂದರೆ ರಂಗೋಲಿ ಬಿಡಿಸೋದ್ರಲ್ಲಿ ಇದು ಅಷ್ಟೇ ನೋಡಿ, ಈ ಥರ ಏನೋ ಒಂದು ಬಿಡಿಸೋದಕ್ಕೋಗಿ ಸ್ವಲ್ಪ ಮಿಸ್ಟೇಕ್ ಆಯಿತು ಇಲ್ಲಿ. ಫಸ್ಟ್ ಟೈಮ್ ನಾನು ಹೇಳಬೇಕಂದ್ರೆ ಈ ಡಿಸೈನ್ಸ್ ಎಲ್ಲ ನಾನು ಬಿಡಿಸ್ತಾ ಇರೋದಿಲ್ಲಿ ಫಸ್ಟ್ ಟೈಮ್ ಈ ಥರ ಡಿಸೈನ್ಸು. ಹಾಗೆ ಏನೋ ಬಿಡಿಸೋಣ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಲೆಕ್ಕ ಹಾಕ್ಕೊಂಡು ಬಿಡಿಸ್ತಾ ಇದ್ದೀನಿ. ಅವಾಗ ಒಂಚೂರು ಮಿಸ್ಟೇಕ್ ಆಯಿತು ನೋಡಿ. ಇದನ್ನು ಜಸ್ಟು ಇಲ್ಲಿ ತೋರಿಸಿರೋಂಥ ರಂಗೋಲಿಗಳು ಒಂದು 10 ರಂಗೋಲಿ ಡಿಸೈನ್ಸ್ನ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ಆಯಿತಾ. ಮತ್ತು ಇದೇ ರೀತಿ ಬೇರೆ ಬೇರೆ ಡಿಸೈನ್ಸು ಬೇಕು ಅಂತ ಅಂದರೂ ಕೂಡ ಕಾಮೆಂಟ್ ಮಾಡಿ, ನಾನು ಯಾವ್ದಾದ್ರು ಒಂದು ಶಾರ್ಟ್ ವಿಡಿಯೋಲಾದರೂ ನಾನು ಶೇರ್ ಮಾಡ್ಕೋತೀನಿ.
ನೋಡಿದ್ರಲ್ವ ಫ್ರೆಂಡ್ಸ್, ಈ ಥರ ರಂಗೋಲಿಗಳನ್ನ ಬಿಡಿಸಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ಹೇಗೆ ಅನಿಸ್ತಂತನೂ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇವೆಲ್ಲ ಡಿಸೈನ್ಸ್ ಏನಂದರೆ ನಾನು ಇಮಿಡಿಯೇಟ್ಲಿ ಆವಾಗಿಂದ ಆವಾಗಲೇ ಬಿಡಿಸಿರೋದು. ಮತ್ತು ನಾನು ಇದೇ ಥರ ಬಿಡಿಸ್ಬೇಕು ಅದೇ ಥರ ಬಿಡಿಸ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡಿ ಏನೂ ಬಿಡಿಸಿಲ್ಲ. ಈ ಥರ ಏನೋ ಚುಕ್ಕೆ ಇಟ್ಬಿಟ್ಟು ಈ ಥರ ಬಿಡಿಸೋಣ ಅಂತ ಹೇಳಿ ಹಾಗೆ ಬಿಡಿಸ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಚಿಕ್ಕದಾಗಿ ಒಂದು ಲೈಕ್ ಮಾಡಿ, ಓಕೆನಾ?